ಕೆಲಸ ಮಾಡಲು ಮನಸ್ಸಿಲ್ಲದಿದ್ದವರು ಹೋಗಿಬಿಡಿ. ಜೋಯಿಡಾದಲ್ಲಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ RV. Deshpande. ಸಮೃದ್ಧವಾದ ದಟ್ಟ ಕಾಡು, ಒಳ್ಳೆಯ ತಂಪಾದ ವಾತಾವರಣ ಇರುವುದರಿಂದ ಕೆಲಸ ಮಾಡುವುದಕ್ಕಿಂತ ಜಾಸ್ತಿ ನಿದ್ದೆಗೆ ಜಾರುತ್ತಿದ್ದೀರಿ. ಮೊದಲೇ ಇಲ್ಲಿ ಹೇಳುವವರು ಕೇಳುವವರು ಯಾರೂ ಇಲ್ಲ ಎನ್ನುವಂತಹ ಸ್ಥಿತಿಯಂತಾಗಿದೆ. ನೀವು ಮಾಡಿದ್ದೇ ದರ್ಬಾರು. ಕೆಲಸ ಮಾಡಲು ಮನಸ್ಸಿಲ್ಲದಿದ್ದವರು ಹೋಗಿಬಿಡಿ ಎಂದು ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ RV. Deshpande ಅವರು joida ತಾಲೂಕಿನ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆಯನ್ನು ನೀಡಿದರು. ಅವರು ಇಂದು ಶುಕ್ರವಾರ ಮಧ್ಯಾಹ್ನ 3:30 ಗಂಟೆ ಸುಮಾರಿಗೆ ಜೋಯಿಡಾದ ತಾಲೂಕು ಆಡಳಿತ ಸೌಧದಲ್ಲಿ ನಡೆದ ಮಳೆ ಬೆಳೆ ಪರಿಸ್ಥಿತಿಯ ಬಗ್ಗೆ ಪರಿಶೀಲನಾ ಸಭೆ ಹಾಗೂ ಸಾವಯವ ತಾಲೂಕಿನ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಿದ್ದರು. ಜನರ ಕೆಲಸ ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಆಗುತ್ತಿಲ್ಲ. ಜನಸಾಮಾನ್ಯರು ಒಂದು ಕೆಲಸಕ್ಕೆ ಕಚೇರಿಗೆ ನೂರಾರು ಸಲ ಅಡ್ಡಾಡುವಂಥ ಸ್ಥಿತಿ ಇಲ್ಲಿ ಅಧಿಕಾರಿಗಳಿಂದಾಗಿ ನಿರ್ಮಾಣವಾಗಿದೆ. ಕೈ ತುಂಬ ಸಂಬಳ ಪಡೆದುಕೊಳ್ಳುವ ಅಧಿಕಾರಿಗಳು ಅದಕ್ಕೆ ತಕ್ಕಂತೆ ಕೆಲಸ ನಿರ್ವಹಿಸಬೇಕು. ಬಂದ ಪುಟ್ಟ ಹೋದ ಪುಟ್ಟ ಎಂಬಂತಹ ವರ್ತನೆ ಸರಿಯಲ್ಲ. ಅಧಿಕಾರಿಗಳು ನನ್ನ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ. ತಾಲೂಕಿನ ಎಲ್ಲ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಗಳ ವ್ಯಾಪ್ತಿಗೆ ಬರುವ ಸರ್ಕಾರದ ಯೋಜನೆಗಳ ಬಗ್ಗೆ ಜನರಿಗೆ ಮಾಹಿತಿಯನ್ನು ನೀಡಬೇಕು. ಕಾಮಗಾರಿ ಉದ್ಘಾಟನೆ ಮಾಡುವಾಗ ಜನಪ್ರತಿನಿಧಿಗಳಿಗೆ ತಿಳಿಸಬೇಕು. ನಮ್ಮ ಗಮನಕ್ಕೆ ತರದೆ ಸರ್ಕಾರದ ಹಣವನ್ನು, ಯೋಜನೆಯನ್ನು ಮನಸ್ಸಿಗೆ ಬಂದಂತೆ ಪೋಲು ಮಾಡುವುದನ್ನು ನಾನು ಸಹಿಸಲಾರೆ. ಬಡತನ ನಿರ್ಮೂಲನೆಗಾಗಿ ರಾಜ್ಯ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಅನುಷ್ಠಾನಪಡಿಸಿದ್ದು, ಇವುಗಳ ಬಗ್ಗೆ ಪ್ರಚಾರ ಮಾಡುವ ಕಾರ್ಯವೂ ಆಗಬೇಕು. ಗ್ರಾಮ ಪಂಚಾಯಿತಿಯ ಪಿಡಿಒಗಳಿಗೆ ಮನೆ ಹಂಚಿಕೆಯ ವಿಚಾರದ ಬಗ್ಗೆ ಸಮರ್ಪಕ ಮಾಹಿತಿಯೇ ಇರುವುದಿಲ್ಲ. ಇದು ನಾಚಿಕೆಗೇಡು ಎಂದು RV. Deshpande ಅವರು ಕಿಡಿಕಾರಿದರು. ಮಳೆ ಮಾಪನ ಬಗ್ಗೆ ಮಾಹಿತಿಯನ್ನು ಪಡೆದ ಅವರು ಕೈಟ ನಾಲಾ ಸೇತುವೆ ಸರಿಪಡಿಸುವಂತೆ, ಸಿದ್ದೇಶ್ವರ ಕೆರೆ ಅಭಿವೃದ್ಧಿಯ ಕುರಿತಂತೆ ಮತ್ತು ಜೋಯಿಡಕ್ಕೆ ನೀರು ಕೊಡಲು ಸಮಸ್ಯೆ ಮಾಡಿದವರ ವಿರುದ್ಧ ಪೊಲೀಸ್ ಕ್ರಮ ಕೈಗೊಳ್ಳುವಂತೆ, ಸಾವಯವ ತಾಲೂಕಾಗಲು ಅಧಿಕಾರಿಗಳು ಹೆಚ್ಚಿನ ಒತ್ತು ನೀಡುವಂತೆ ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ವೃದ್ಧೆಯೊಬ್ಬಳಿಗೆ ಮನೆ ಕೊಡುವಂತೆ RV. Deshpande ಅವರು ಅಧಿಕಾರಿಗಳಿಗೆ ಸ್ಥಳದಲ್ಲೇ ಸೂಚನೆಯನ್ನು ನೀಡಿದರು. ಇನ್ನುಳಿದಂತೆ ಕೃಷಿ ಇಲಾಖೆ, ತೋಟಗಾರಿಕೆ, ಹೆಸ್ಕಾಂ, ಅರಣ್ಯ ಇಲಾಖೆ, ಲೋಕೋಪಯೋಗಿ, ಜಿಲ್ಲಾ ಪಂಚಾಯತ್ ಸೇರಿದಂತೆ ಎಲ್ಲ ಇಲಾಖೆಗಳ ಬಗ್ಗೆ ಮಾಹಿತಿಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ joida ತಹಶೀಲ್ದಾರ್ ಮಂಜುನಾಥ್ ಮುನ್ನೊಳ್ಳಿ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಭಾರತಿ ಎನ್ ಸೇರಿದಂತೆ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಜೀಪ್ ಹೆಂಗದ ನಿಮ್ಗೆ ಗೊತ್ತದೆ? ನೋಡಿದೇನು? 10 ದಿನ ಆದ್ಮೇಲೆ ಹೋಗಲ್ಲ. ದನ ಕಾಯಕ್ಕೆ ಹೋಗೋದು ಒಳ್ಳೇದಲ್ಲ. ಯಾಕೆ ಬಂದಿರಿ ಇಲ್ಲಿ? ಒಂದು ಹಾಸ್ಟೆಲ್ ನೋಡ ಬಂದಿಲ್ಲ ಅಂದ್ರೆ ಮತ್ತೆ ಏನು ಮಾಡಕ್ಕೆ ಬರ್ತಿದ್ದೆ? ನಾಳೆ ಹೋಗ್ಬೇಕು. ನಾಳೆ ಹೋಗಿ ಲಿಖಿತವಾಗಿ ರಿಪೋರ್ಟ್.
ನಮ್ಗೆ ಕಳಿಸ್ಬೇಕು. ಸ್ವಲ್ಪ ಜನನೂ ಇಂಟ್ರೆಸ್ಟ್ ತಗೊಳ್ರಿ. ನೀವು ಯಾರು ಪಬ್ ಯಾರು ನೀವು ಯಾರು ಇಂಟ್ರೆಸ್ಟ್ ತಗೊಳ್ಳೋದಿಲ್ಲ. ಎಲ್ಲ ರಾಜಕಾರಣ ಮಾಡೋದು ಮುಂಜಾನೆ ಸಂಜೆ. ಯಾವ ಸ್ಕೀಮು? ಅಂಬೇಡ್ಕರ್ ಸ್ಕೀಮ್, ಜನರಲ್ ಸ್ಕೀಮು.
Sir, general sir.
ಏ ಬರ್ಕೊಳ್ಳಿ, ಏ ಬರ್ಕೊಳ್ಳೋ. ಏ
ಹಾಂ ಸರ್,
ನಿಮ್ಮ ಪಂಚಾಯತ್ ಅದು ಗಾಂಗೋಡ ಪಂಚಾಯತ್ ಮನೆ ಕೊಟ್ಟಿದ್ದು.
ಗಂಗೋಡ. ಸರ್, ಮನೆ ಟೋಟಲ್ 13 ಮನೆ ಸರ್. 13ರಲ್ಲಿ 9 ಜನ.
13 ಮನೆ ಕೊಟ್ಟಿದ್ದು. ದೊಡ್ಡ ಸಮುದ್ರ ಆಗ್ಬಿಟ್ಟಿದೆ. ಏನು ಬರವ ಎಲ್ಲೇ ಎಲ್ಲಿ ಸ್ವಿಮ್ ಮಾಡ್ತಾನೆ, ಯಾರಿಗೇನು ನಮ್ಗೇನು ಗೊತ್ತಾಗೋದು. ಇದ್ದಿದ್ದು ಕೆಲಸ ಮಾಡೋ ಕೆಪಾಸಿಟಿ ಇಲ್ಲ ನಿಮಗೆ. ಮತ್ತೆ ಯಾಕೆ ಕುಳಿತೀರಿ ಜೋಡ? ಹೋಗ್ಬಿಡ್ರಿ. ಯಾರು ಬೇರೆ ಜಾಗ ಇದ್ರೆ ಹೇಳಿ, ನಾನು ಕೊಡ್ತೇನೆ ನಿಮ್ಗೆ, ನಾನು ಪೋಸ್ಟ್ ಮಾಡ್ಕೊಡ್ತೇನೆ. ಕೊಡ್ರಿ, ಕೊಡ್ರಮ್ಮ. ಒಳ್ಳೆ ಆಫೀಸರ್ ಇದ್ರೆ ಒಳ್ಳೆ, ಯಾರು ಇಲ್ಲಿ ಯಾವ ಧರ್ಮದವ್ರು ಇಲ್ಲಿ ಆಫೀಸರ್ ಕೆಲಸ ಮಾಡಿದ್ರೆ ಅಂದ್ರೆ ಇಲ್ಲಿ ಅವಶ್ಯಕತೆ ಇಲ್ಲ. ಜನರ ಪರವಾಗಿರ್ಬೇಕು, ಬಡವರ ಪರವಾಗಿರ್ಬೇಕು, ಅಭಿವೃದ್ಧಿ ಪರವಾಗಿರ್ಬೇಕು. ಇದು ಮಾಡೋ ಬಂದಿಲ್ಲ ನಿಮ್ಗೆ ಹೇಳಿ ನಾನು ಪೋಸ್ಟ್ ಮಾಡಿ ಕಳಿಸ್ತೀನಿ ಹೊರಗೆ. ಕೆಲಸ ಆಗ್ಬೇಕಿಲ್ಲ. ಜನ ಭಾಳ ಒಳ್ಳೆಯವ್ರು ಇಲ್ಲಿ, ಮುಗ್ಧ ಜನ ಅದಾರ. ಜನರಿಗೆ ಮಾತಾಡಲಿಕ್ಕೂ ಗೊತ್ತಿಲ್ಲ. ಈ ಲೀಡರ್ಶಿಪ್ ಅಲ್ಲಿ ಅದು ಆಕ್ಟಿವ್ ಇಲ್ಲ. ನಮಗೂ ಅವ್ರು ಹೇಳಿದ್ರು ಹೀಗಾಗ್ಬೇಕಲ್ಲ ಹೆಣ್ಣು ಅಂತ. ಎಲ್ಲರೂ ಬರೋದು ಕಾಂಟ್ರಾಕ್ಟ್ಗೆ, ಕಾಂಟ್ರಾಕ್ಟ್ ಕೊಡ್ರಿ ಅಂತ. ಆಮೇಲೆ ದಾಡಿ ಗಡಿ ಭಾಳ ಕೆಳಗೆ ಬರ್ತಾ ಇದೆಯಲ್ಲ, ಯಾಕೆ ಇಲ್ಲಿ ತಗೊಂಡು ಬರ್ತಿ?
ಇಲ್ಲ ಸರ್, ಮೂರು ರೂಮ್ ಅಲ್ಲಿ.
ನಾಳೆ ಇಬ್ರು ಕುಮಾರ ವಿಸಿಟ್ ಮಾಡ್ಬೇಕು 10 ಗಂಟೆಗೆ. ಇವ್ರು ಇರ್ತಾರೆ. ಏನು ನೋಡ್ಕೊಳ್ರಿ, ಸಾಲ್ವ್ ಮಾಡ್ಕೊಳ್ರಿ.
ಸರ್, ಹೇಳಿದ್ದೀನಿ ಸರ್ ಅವ್ರಿಗೆ ಮೂರು ರೂಮ್.
ಏಯ್, ನಾಳೆ 10 ಗಂಟೆಗೆ ಹೋಗ್ಬೇಕು ಅಷ್ಟೇ ಹೇಳಾಗ್ತದೆ. ನಾವು ಇದ್ವಿ, ನಾವು ಕಾರ್ಯಕರ್ತರ ಕೆಲಸ ಮಾಡೇವಿ. ಬ್ಲಾಕ್ ಪ್ರೆಸಿಡೆಂಟ್ ಇದ್ದೆ ನಾನು, ಯೂತ್ ಪ್ರೆಸಿಡೆಂಟ್ ಇದ್ದೆ, ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಇದ್ದೆ, ಸ್ಟೇಟ್ ಪ್ರೆಸಿಡೆಂಟ್ ಇದ್ದೆ. ಏನಿದೆಲ್ಲ ಪ್ರಾಡಕ್ಟ್ ಇರಬೇಕು, ನೋಡ್ಬೇಕು ಎಲ್ಲ ಏನೇನು ನಡೀತಾ ಇದೆ ಅಂತ ಇಂಟ್ರೆಸ್ಟ್ ಹೋಗ್ಬೇಕು. ಎಲ್ಲ ಕೆಲಸ ಅಧಿಕಾರಿ ಮಾತು ಮೇಲೆ ನಾವು ನಡಿಬೇಕಾದ್ರೆ ಏನು ನಿಮ್ಮದೇ, ನೀವು ಯಾಕೆ ಇರ್ಬೇಕಲ್ಲಿ? ಈ ಗಿನಿಪಿಗ್ ಮೆಂಬರ್ ಎಲ್ಲ ಇರ್ತಾರೆ, ನಾನ್ ಆಫೀಸರ್ ಮೆಂಬರ್ ಅದಾರ ಇಲ್ಲೋ? ಯಾರು ಅದಾರ? ಯಾರು 6 ಜನ ಅವರು ಬಂದಿಲ್ಲ ಅವ್ರು ಯಾರು ಇವತ್ತು? ಆ ಪ್ರೆಸ್ ಅವಕಾಶ ಸರ್ಕಾರ ಪ್ರಚಾರ ಬೇಕು ಬೇಡ ಮಾಡಿದ ಬಗ್ಗೆ. ನೀ ಯಾರು? ಒಂದು ರಿಪೋರ್ಟ್ ಕಳಿಸಿ ಇವ್ರು. Without knowledge of MLA distribute ಮಾಡ್ತಾ ಇದ್ದಾರೆ. ಮೇಲೆ ಹೋಗ್ಲಿ, ರಿಸರ್ವೇಷನ್ ಮಾಡ್ರಿ ಅವರು. 2 ವರ್ಷ ಆದ್ ಬಂದು ನಿನಗೆ ಹೋಗ್ಬೇಕೇನಿಲ್ಲ. ಹೋದ್ರೆ ಹೇಳು, ಕಳಿಸ್ತೇನೆ. ಯಾಕೆ ಖಾಲಿ ಇದ್ರು ನಡೀತದೆ ನನಗೆ.
ಇದ್ರ ಮುಂದೆ ಸರ್ಕಾರದ ಏನಾರ ನೀವು ಡಿಸ್ಟ್ರಿಬ್ಯೂಟ್ ಮಾಡೋದಿದ್ರೆ ನಮ್ಗೆ ಕೇಳಬೇಕು. ಎಲ್ಲ ರೈತರು ಕೊಡಿ, ನಮ್ಗೇನು ಅದು ಆ ಜನರ ಅದು ಅಲ್ಲ. ನಿಮ್ಗೆ 1000 ರೈತರು ಅದಾರ, 1000 ಬಂದ್ರೆ 1000 ಜನ ಕೊಟ್ಟರೆ ತೊಂದರೆ ಇಲ್ಲ. ಬಟ್ 1000 ಜನ ಇದ್ದರು 50 ಬಂದರೆ ನಾವು ಡಿಸೈಡ್ ಮಾಡ್ಬೇಕಲ್ಲ. ನೀ ಯಾರು ಡಿಸೈಡ್ ಮಾಡೋ 50 ಬಂದರೆ? ನಿಮಗೆ ಜನ ಆಶೀರ್ವಾದ, ನಿನಗೇನು ಅಧಿಕಾರ ಇಲ್ಲ. ಕೊಡ್ರಿ. ಸರಿ ಕರೆ ಯಾರು ಸರಿ ಕಚೇರಿ ಯಾರಿಲ್ಲ.